ಸರ್ ನಮಸ್ಕಾರ, ಅದು ಬೋರ್ವೆಲ್ ಚೆಕ್ ಮಾಡೋ ಕ್ಯಾಮ್ರಾ ಫೋಟೋಸ್ ಎಲ್ಲ ವಾಟ್ಸಪ್ ಮಾಡಲ್ಲ, ಏನು ವಿಷಯ?
ಸರ್, ಅದು borewell scanning H D camera ಅಂತ. ಅದು
CAMERA ಅಷ್ಟೇ ಸಿಗುತ್ತಾ ಮತ್ತು ಬೇರೆ ಏನಾದ್ರು ಸಿಗುತ್ತೆ ನಿಮ್ಮ ಕಡೆಗೆ?
ಸರ್, ನಮ್ಮ ಕಡೆ CAMERA ಫುಲ್ ಸೆಟ್ಟು ಎಲ್ಲ ಸಿಗುತ್ತೆ.
ಏನೇನು ಸಿಗುತ್ತೆ CAMERA ಜೊತೆಲಿ?
CAMERA, ಟಿವಿ, ಮತ್ತೆ ವೈರ್ ಸುತ್ತಕ್ಕೆ ಬಾಬಿನು, ವೈರು, ಬಾಬಿನ್ಗೆ ಸ್ವಿಚ್ಚು, ಪಿನ್ನು ಎಲ್ಲ ಹಾಕಿ ಕೊಡ್ತೇವೆ.
ಹ್ಞೂ ಹ್ಞೂ ಸರ್, ಅದು ಹೇಗೆ ಚೆಕ್ ಮಾಡೋದು?
ಸರ್, ಎಲ್ಲ ನಾನು ರೆಡಿ ಮಾಡಿ ಕೊಡ್ತೇನೆ. ಬರೀ ಒಂದು ಬ್ಯಾಟ್ರಿ ಒಂದು ಹಚ್ಕೊಂಡು ಅವ್ರು ಚೆಕ್ ಮಾಡಿದ್ರೆ ಆಯ್ತು. ಆ, ತುಂಬಾ ಈಸಿ ಇದೆ.
ಅದಕ್ಕೆ ಚಾರ್ಜಿಂಗ್ ಏನಾರು ಮಾಡಬೇಕಾ, ಸೆಲ್ ಇರುತ್ತಾ?
ಹಾ ಸರ್, ಅವ್ರಿಗೆ ಚಾರ್ಜಿಂಗ್ ಏನಿಲ್ಲ, ನಾವು ಬ್ಯಾಟ್ರಿ ತಗೊಂಡ್ರೆ ಆಯ್ತು ಅವರು.
ಅದು ಕ್ಯಾಮ್ರಾಗೆ ಬ್ಯಾಟ್ರಿ ಇರುತ್ತಾ ಅಟ್ಯಾಚು?
ಇಲ್ಲ ಸರ್, ಅಂದ್ರೆ ಒಂದು ಸಪ್ರೇಟ್ ಬ್ಯಾಟ್ರಿ ಅವ್ರು ತಗೊಳ್ಳೋದು, ಒಂದು ಬೈಕ್ ಬ್ಯಾಟ್ರಿ ಇಲ್ಲ ಸ್ಪ್ರೇ ಪಂಪ್ ಬ್ಯಾಟ್ರಿ ತಗೊಂಡ್ ಮಾಡೋದು.
ಇದು CAMERA ಏನು ಕ ಎಲೆಕ್ಟ್ರಿಷಿಯನ್ ವರ್ಕ್ ಆಗುತ್ತಾ, ಹೆಂಗೆ ವರ್ಕ್ ಆಗುತ್ತೆ?
ಹಾ ಸರ್, ಇದು ವೈರ್ ಮೇಲೆ ವರ್ಕ್ ಆಗುತ್ತೆ, ಬ್ಯಾಟ್ರಿ ಬೇಕಾಗುತ್ತೆ, ಬ್ಯಾಟ್ರಿ ಮೇಲೆ ವರ್ಕ್ ಆಗುತ್ತೆ.
ಬ್ಯಾಟ್ರಿ ಬೇಕಾ ಅದಕ್ಕೆ?
ಹಾ.
ಅದು CAMERA ಜೊತೆಗೆ ಬರುತ್ತೆ ಮತ್ತು ಎಕ್ಸ್ಟ್ರಾ ಬ್ಯಾಟ್ರಿ ತೊಗೋಬೇಕಾಗತ್ತಾ?
ಹಾ, ಬೆಸ್ಟ್ ಬ್ಯಾಟ್ರಿ ಅವರೇ ತಗೊಳ್ಬೇಕು ಸರ್, ಬ್ಯಾಟ್ರಿ ನಾವು ಕೊಡೋದಿಲ್ಲ.
ಈಗ ನೀವು ಅದು CAMERA ಜೊತೆ ಏನೇನು ಕೊಡ್ತೀರಾ ಫುಲ್ ಲಮ್ಸಮ್ಮಲ್ಲಿ?
ಫುಲ್ ಸೆಟ್ ಬಂದ್ಬಿಟ್ಟು ಅವ್ರು ಎಷ್ಟು ಅಡಿ ಕೇಳ್ತಾರೆ ಅಷ್ಟು ಅಡಿ ವಯರು, ಮತ್ತೆ CAMERA, ಟಿವಿ, ಅದನ್ನ ಸುತ್ತಕ್ ವೈರ್ ಸುತ್ತಕ್ ಬಾಬಿನ್, ಬಾಬಿನ್ಗೆ ಸುತ್ತ ಪ್ಲಗ್ ಎಲ್ಲ ವೈರಿಂಗ್ ಮಾಡಿ ಕೊಡ್ತೀನಿ.
ಹ್ಞೂ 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 ಅದು ಆಲ್ ಓವರ್ Karnataka ಬಂದು ನೀವೇ ಚೆಕ್ ಮಾಡ್ತೀರಾ, ಅವರೇ ಚೆಕ್ ಮಾಡ್ಬೇಕು ತೊಗೊಂಡೋಗಿ?
ಅವರೇ ಮಾಡ್ಕೋ ಸರ್, ಅವರೇ ತಗೊಂಡೋಗಿ ಅವರೇ ಮಾಡೋದು. ನಾವ್ ಎಲ್ಲಿ ಚೆಕ್ ಮಾಡಲ್ಲ, ಏನು ಮಾಡಲ್ಲ ಸರ್. ನಂಗೆ ಅವರು ಎಷ್ಟು ಅವ್ರಿಗೆ ಹೇಳ್ತಾರೆ ಅಷ್ಟು ಅಡಿ ಸೇಲ್ ಮಾಡ್ತೇನೆ.
ನಿಮ್ಮ ಲೋಕಲಲ್ಲಿ ಏನಾದ್ರು ಚೆಕ್ ಮಾಡಿದ್ರೆ?
ಹಾ, ಲೋಕಲ್ ನಾವು ಮಾಡ್ತೀವಲ್ಲ ಸರ್, ಚೆಕ್ ಮಾಡ್ತೀವಿ.
ನಿಮ್ಮ ಡಿಸ್ಟಿಕಲ್ಲಿ ಚೆಕ್ ಮಾಡ್ತೀರಾ, ಮತ್ತೆ ಬೇರೆ ಕಡೆ ಡಿಸ್ಟಿಕ್ ಹೋಗಲ್ಲ?
ಹಾ, ಇಲ್ಲ ಸರ್, ಬೇರೆ ಡಿಸ್ಟಿಕ್ ಹೋಗಲ್ಲ, ನಮ್ಮ ಡಿಸ್ಟಿಕ್ ಅಲ್ಲೇ ನಾವು ಚೆಕ್.
ಏನು ಬೀಳುತ್ತೆ ಅದು ಫುಲ್ ಸೆಟ್ ರೇಟ್ ಕ್ಯಾಮ್ರಾದು?
ಸರ್, ಅವ್ರು ಸಾವಿರ ಅಡಿ ತಗೊಂಡ್ರೆ ಇಪ್ಪತ್ತೆಂಟು ಸಾವಿರದ ಐನೂರು ರೂಪಾಯಿ ಆಗುತ್ತೆ ಸರ್.
ಕೇಬಲ್ ಸಾವಿರ ಅಡಿ ತೊಗೊಂಡ್ರೆ?
ಸಾವಿರ ಅಡಿ ಕೇಬಲ್ ಸೆಟ್, ಫುಲ್ ಸೆಟ್ಟೆ ಸಾವಿರ ಅಡಿ ಸೆಟ್ಟು ಇಪ್ಪತ್ತೆಂಟು ಸಾವಿರದ ಐನೂರು.
ಹ್ಞೂ ಇಪ್ಪತ್ತೆಂಟು ಸಾವಿರದ ಐನೂರು. ಅದ್ರಲ್ಲಿ ಏನೇನು ಇನ್ಕ್ಲೂಡ್ ಆಗುತ್ತೆ?
ಒಂದು camera sir, four point five mega pixel camera, ಒಂದು ಟಿವಿ, CAMERA, ಇದು ಕೇಬಲ್, ಬಾದ ಸುತ್ತಕ್ಕೆ ಬಾಬಿನ್, ಮತ್ತೆ ಎಲ್ಲ ಫುಲ್ ವೈರಿಂಗ್ ಫಿಟ್ಟಿಂಗ್ ಮಾಡಿ ಕೊಡ್ತೇನೆ.
ಹ್ಞೂ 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 ಬಾಬಿನ್, ಆಲ್ ಓವರ್ Karnataka ಡೆಲಿವರಿ ಕೊಡ್ತೀರಾ?
Sir, all over Karnataka courier ಮಾಡಿ, ಇದು ಆಲ್ ಓವರ್ India ನೇ ಕೊರಿಯರ್ ಮಾಡಿ ಕೊಡ್ತೇನೆ ನಾನು. ಇಲ್ಲಿ ಇಲ್ಲೇ ಇದು ಕೊರಿಯರ್ ಮಾಡ್ತೇನೆ, ಅವ್ರ ಮನೆ ಬಾಗಿಲು ಹೋಗಿ ತಲುಪುವಾಗೆ ಕೊರಿಯರ್.
ಕೊರಿಯರ್ ಫೀಸ್ ಏನು ಕೊಡ್ ಕೊಡಬೇಕಾಗತ್ತಾ, ಎಲ್ಲ ಇನ್ಕ್ಲೂಡ್ ಅದರಲ್ಲೇ ಆಗಿರುತ್ತಾ?
ಇಲ್ಲ sir, courier fees fees separate ಇರುತ್ತೆ. ಅದು ಕಸ್ಟಮರ್ಗೆ ನಮಗೆ ಡಿಪೆಂಡ್ ಆಗುತ್ತೆ ಸರ್.
ಎಷ್ಟಾಗುತ್ತೆ ಅದಕ್ಕೆ? ಹ್ಞೂ ಹ್ಞೂ ಅವ್ರು ಎಷ್ಟು ದೂರದಲ್ಲಿದ್ದಾರೆ ಅದ್ರ ಮೇಲೆ ಡಿಪೆಂಡ್ ಆಗುತ್ತೆ.
ಹಾ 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 ಡಿಪೆಂಡ್.
ಈಗ ನೀವು ಹೇಳಿದ ರೇಟು ನಿಮ್ಮ ಫ್ಲಾ ಇದ್ರ ಜಾಗದಲ್ಲಿ ಬಂದು ತೊಗೊಂಡ್ರೆ ಫೈನಲ್ ಅಂದ್ರೆ ಎಲ್ಲಿ ಗಂಟೆ ಆಗ್ಬೋದು ಫುಲ್ ಸೆಟ್ ರೇಟು?
ಅಂದ್ರೆ ಅದನ್ನೇ ಹೇಳಿದೆ ಸರ್, ನನಗೆ ಕಸ್ಟಮರ್ಗೆ ಅದು ಡಿಪೆಂಡ್ ಆಗುತ್ತೆ.
ಅಲ್ಲ ಅಲ್ಲ, ಈಗ ಎಕ್ಸಾಕ್ಟ್ ನಿಮ್ಮ ಲೊಕೇಶನಿಗೆ ಬಂದ್ಬಿಟ್ಟು ಯಾರು ಕಸ್ಟಮರ್ ಬಂದು CAMERA ಫುಲ್ ಸೆಟ್ ತೊಗೊಂಡ್ರೆ ಎಷ್ಟಾಗುತ್ತೆ ನಿಮಗೆ ಜಾಗದಲ್ಲಿ ನೀವು ಕೊಡೋಕ್ಕೆ?
ಹಾ, ನಾನು ಏನೋ ಹೆಚ್ಚು ಕಮ್ಮಿ ಮಾಡಿಕೊಡ್ತೀನಿ ಸರ್. ಈಗ ಸಾವಿರ ಅಡಿ ತಗೊಂಡ್ರೆ ಇಪ್ಪತ್ತೆಂಟು ಸಾವಿರದ ಐನೂರು ಆಗುತ್ತಲ್ಲ, ಏನೋ ಸಾವಿರ ಎರಡು ಸಾವಿರ ಹೆಚ್ಚು ಕಮ್ಮಿ ಆಗುತ್ತೆ.
ಹ್ಞೂ ನಿಮ್ಮ ಲೊಕೇಶನಿಗೆ ಬಂದು ನೋಡಿ ಚೆಕ್ ಮಾಡಿ ತೊಗೊಂಡೋದ್ರೆ, ನಿಮ್ಮ ಲೊಕೇಶನ್ಗೆ ಬಂದರೆ ಅದು ಹೆಂಗೆ ಹೆಂಗೆ ಯೂಸ್ ಮಾಡೋಕ್ಕೆಲ್ಲ ಹೇಳಿಕೊಟ್ಟು ಕೊಡ್ತೀರಾ, ಹಂಗೆ ಕೊಡಲ್ಲ?
ಹಾ ಸರ್, ಎಲ್ಲ ಹೇಳ್ಕೊಡ್ತೀನಿ, ಎಲ್ಲ ಹೇಳ್ಕೊಡ್ತೀನಿ ಸರ್. ನಮ್ದು ಬಂದ್ಬಿಟ್ಟು ಬಾಗಲಕೋಟೆ ಜಿಲ್ಲೆ Jamkhandi ತಾಲೂಕು ಲಿಂಗ್ನೂರ್ ಅಂತ ಹಳ್ಳಿ.
ಸರ್, ಏನಾರು ಅಂಗಡಿ ಏನಾರು ಇದೆಯಾ, ಹಂಗೆ ಮನೇಲೇ ಮಾಡ್ತೀರಾ?
ಸರ್, ಇವಾಗ ಅಂಗಡಿ ಸದ್ಯಕ್ಕೆ ಅಂಗಡಿ ಇನ್ನೂ ಇಲ್ಲ, ಈಗ ಮನೇಲಿ ಮಾಡ್ತಾ ಇರೋದು.
ಮನೇಲೇ ಮಾಡ್ತಾ ಇದ್ದೀರಾ?
ಹಾ, ಇನ್ನೊಂದ್ ಇನ್ನೊಂದ್ ಕಡೆ ನಮ್ದು ಬಾಗಲಕೋಟೆ ಜಿಲ್ಲೆ ಬೀಳಗಿ ತಾಲೂಕು ಇದು ಮುಂಡಗನೂರ್ ಅಂತ ಅಲ್ಲಿ ಸಿಗುತ್ತೆ ಸರ್.
ಹ್ಞೂ ಹ್ಞೂ ಹ್ಞೂ
ಹಾ, ಎರಡ್ ಕಡೆ ನಮ್ದು ಆಪ್ಷನ್ ಇದೆ.
ಎರಡು ಕಡೆ ಸಿಗುತ್ತಾ? ಎಲ್ಲಾರು ಕಾಂಟ್ಯಾಕ್ಟ್ ಮಾಡ್ಬೋದಾ?
ಹಾ ಸರ್.
ಅದರಲ್ಲಿ ಸಬ್ಸಪ್ರೇಟ್ ಬೇಕಂದ್ರೆ ಕೊಡ್ತೀರಾ? CAMERA ಅಷ್ಟೇ ಬೇಕು ಮತ್ತು ಕೇಬಲ್ ಅಷ್ಟೇ ಬೇಕು, ಅದೆಲ್ಲ ಗಿಂಬಲ್ ಅದೆಲ್ಲ ಅಷ್ಟೇ ಬೇಕಂದರೆ?
ಹಾಂ, ಸಪ್ರೇಟ್ ಏನೇ ಬೇಕಾದ್ರೂ ಕೊಡ್ತೀನಿ ಸರ್.
ಸಬ್ಸಪ್ರೇಟ್ ಏನೇನು ಚಾರ್ಜ್? ಬರೀ CAMERA ಅಷ್ಟಾದ್ರೆ ಎಷ್ಟಾಗುತ್ತೆ ಚಾರ್ಜು?
ಬರೀ ಎಂಪಿ ಮೆಗಾ ಪಿಕ್ಸೆಲ್ ಮೇಲೆ ಡಿಪೆಂಡ್ ಸರ್. ಅಂದ್ರೆ ಈಗ four point five mega pixel ಆದ್ರೆ ಮೂರುವರೆ ಸಾವಿರ, ಫೈವ್ ಮೆಗಾ ಪಿಕ್ಸೆಲ್ ಆದ್ರೆ ನಾಲ್ಕು ಸಾವಿರ, five point two mega pixel ಆದ್ರೆ ಐದು ಸಾವಿರ, ನಾಲ್ಕೂವರೆ ಸಾವಿರ ಇಂತಂದ್ರೆ ಡಿಪೆಂಡ್ ಆಗುತ್ತೆ ಸರ್ ಸೈಜು.
ಹ್ಞೂ ಟೋಟಲ್ ಎಷ್ಟು ರೀತಿ CAMERA ಇದೆ ನಿಮ್ಮ ಕಡೆಗೆ?
ಮತ್ತೆ ನಮ್ಮ ಹತ್ರ ನಾಲ್ಕು ವೆರೈಟಿ CAMERA ಸಿಗುತ್ತೆ ಸರ್.
ನಾಲ್ಕು ವೆರೈಟಿ.
ಹಾಂ ಸರ್.
ಹೈಯೆಸ್ಟ್ ಅಂದರೆ ಎಲ್ಲಿಂದ ಎಲ್ಲಿಗೆ ಸ್ಟಾರ್ಟ್ ಆಗುತ್ತೆ CAMERA ರೇಟು? ಸ್ಟಾರ್ಟಿಂಗಿಂದ ಎಲ್ಲಿಗೆ ಮತ್ತು ಎಂಡ್ ಎಲ್ಲಿಗೆ ಆಗುತ್ತೆ ಕ್ಯಾಮ್ರಾದಲ್ಲಿ?
ಮೂರುವರೆ ಸಾವಿರ ಹಿಡ್ಕೊಂಡು ಆರೂವರೆ ಸಾವಿರ ಆರೂವರೆ ಸಾವಿರ ತನ ಇದೆ ಸರ್.
ಬರೀ ಸಪ್ರೇಟ್ CAMERA ಅಷ್ಟೇ?
ಹಾ, CAMERA.
ಫುಲ್ ಸೆಟ್ಟಲ್ ಆದರೆ ಸ್ಟಾರ್ಟಿಂಗ್ ರೇಟಿಂದ ಎಂಡ್ವರೆಗೆ ಎಲ್ಲಿ ಗಂಟೆ ಇದೆ?
ಕೇಳ್ತಾರೆ ಆ ತರ ಕೊಡ್ತೀನಿ. ಇಲ್ಲಾಂದ್ರೆ ನಾವೇ ಕೊಡೋದಾದ್ರೆ ಮೂರುವರೆ ಸಾವಿರದ CAMERA ಹಾಕಿ ಕೊಡ್ತೀನಿ ನಾನು, four point five mega pixel camera.
ಹ್ಞೂ ಹ್ಞೂ ಓಕೆ ಸರ್, ವಿಡಿಯೋ ಸಬ್ಮಿಟ್ ಮಾಡ್ತೀವಿ. ನಮ್ಮ ಒಂದು ಎನ್ ಹಾಂ ಹೇಳ್ರಿ.
ಮತ್ತೆ ನಮ್ಮ ಹತ್ರ ನಮ್ಮ ನಮ್ಮ ಹತ್ರ ಇದು CAMERA ನಟ್ಟು, ಇದು ಯಾವ್ದು ಸರ್, ಇದು ಬಾಬಿನ್ ನಟ್ಟು, ಬಾಬಿನ್ ನಟ್ ಸಿಗುತ್ತೆ.
ಹ್ಞೂ ಹ್ಞೂ
ಮತ್ತೆ ಇವು ರಾಡು ಮತ್ತೆ ಪೈಪ್ದು ಎಲ್ಲ ಕಾಲರ್ ಸಿಗುತ್ತೆ
ಹ್ಞೂ
ಅವೆಲ್ಲ. ಮತ್ತೆ ಲಾಕ್ ಬೇಕಾದ್ರೆ inner lock, outer lock, casing lock ಎಲ್ಲ ಲಾಕ್ ಲಾಕ್ಗಳು ಸಿಗುತ್ತೆ.
ಹ್ಞೂ ಎಲ್ಲ ನೀವೇ ಮ್ಯಾನುಫ್ಯಾಕ್ಚರ್ ಮಾಡ್ತೀರಾ, ಬೇರೆ ಕಡೆ ತೊಗೊಂಬರ್ತೀರಾ?
ಹಾ, ಎಲ್ಲ ಎಲ್ಲ ನಾವು ಮಾಡ sir.
Okay sir, video submit ಮಾಡ್ತೀವಿ. ನಮ್ಮ ಒಂದು N B N Kannada YouTube channel ಕಡೆ ಬಂದು ನಿಮ್ಮ ಕಡೆ ಯಾರನ್ನ CAMERA ತೊಗೊಂಡ್ರೆ ಒಂದು ಒಳ್ಳೆ ರೇಟಿಗೆ ಒಂದು ಒಳ್ಳೆ ಕಂಡೀಷನ್ ಇರೋ CAMERA ಕೊಡಿರಿ.
ಹಾ, ಓಕೆ ಸರ್. ನಿಮ್ ಚಾನಲ್ Subscribe ಮಾಡಿ ಬಂದ್ರೆ ಅವ್ರಿಗೆ ಕಮ್ಮಿ ರೇಟಲ್ಲಿ ಕೊಡ್ತೀವಿ.
Okay, thank you sir.
ಹಾ.